ಈಗ ನಿಮಗೆ ಏನು ಮುಂಜಾನೆ ಏನಂತ ಹೇಳಿ ಹೋದ್ರಿ ಅವರು?
ಅವ್ರು ದಿನ ಹೋಗುವಂಗೆ ಹೋದ್ರೆ.
ಹಾಂ.
ನಿನ್ನೆ ಮ ಸಂಜೆ ಹೇಳಿರು, ಮತ್ತು ಹಿಂಗೆ ಅನ್ನತ್ತಾರ ವಕೀಲ್ರು ಅಂತ ಅಂದ್ರೆ ಮುಗಿಸ್ಕೊ ಅನ್ನತ್ತಾರು.
ಹ್ಞೂ. ಏನಂತ ಏನಂತ ಹೇಳಕತ್ತಿದ್ರು?
ಮುಗಿಸ್ಕೋರಿ, ನೀವು ಅರ್ಧ ಅವ್ರು ಅರ್ಧ ಮಾಡಿ, ಹೊಳ್ಳಿ ಕೇಸ್ ಹಾಕಬೇಡ್ರಿ ಅಂತ.
ಹ್ಞೂ. ಇದು ಒಂದೇ ಸಲ ಫೋನ್ ಬಂದೈತೇನು ರೀ, ಹಗಲೆಲ್ಲ ಬರ್ತೈತೆ ರೀ?
ಹಗಲೆಲ್ಲ ಹಚ್ತೇವೆ.
ಹ್ಞೂ. ಅವಾಗ ಏನು ಅಂತಿದ್ರು ವಕೀಲ್ರು ಸರ್?
ಮಾಡೋರಿ, ಇನ್ನೊಂದು ವಾರ ಹೋಗಲಿ, ನಾವು ಇದನ್ನು ಮುಗಿಸ್ಕೋತೀವಿ ಅಂದಾರೆ ರೀ.
ಹ್ಞೂ. ಹ್ಞೂ ಹ್ಞೂ.
ಅವ್ರಿಗೆ ಇವ್ರಿಗೆ ಮಾತೇನು ಬಿಡ್ಸೋದು ಏನಾಗೈತೆ?
ಈಗ ಈಗ ನಿಮ್ಮ ಜೊತೆ ಈಗ ನಿಮ್ಮ ಜೊತೆ ಚಲೋ ಹಂಗೆ ಮಾತಾಡ್ಕೋತ ಇದ್ರು ಮುಂಜಾನೆ?
ಏನೂ ಇಲ್ಲ. ಹಾಂ, ಚಲೋ ಹಂಗೆ ರೀ, ಡಬ್ಬಿ ಕಟ್ಟಿ ಕೊಟ್ಟಿದ್ದೀವಿ ರೀ.
ಹ್ಞೂ ಹ್ಞೂ.
ಮತ್ತು ಊಟ ಮಾಡ್ಯಾರ, ನಾವು ಊಟ ಮಾಡಿದೀವಿ ರೀ.
ಹ್ಞೂ. ಎಲ್ಲಿ
ನಾರ್ಮಲಾಗಿ ಮನೆಯಿಂದ ಹೆಂಗೆ ಹೋಗಾರ ಹಂಗೆ ಹೋಗುವಂಗೆ ಹೋಗಿದ್ರಿ ಅವ್ರು. ಅಷ್ಟಾಗ ಇದು ಹತ್ತು ಗಂಟೆ ನಂತರ ಮನೆಯಿಂದ ಏನು ಜಾಗ ಬಿಟ್ರಿ, ಅಷ್ಟಾಗ ಈ ಘಟನೆ ನಮಗೆ ಸುದ್ದಿ ಪತ್ರಿ ಇದು.
ಎಲ್ಲಿ ಆಗೈತೆ ರೀ ಇದು ಘಟನೆ ರೀ?
ಇಲ್ಲಿ ಬ್ಯಾಕ್ವುಡ್ ಸಮೀಪ ರೀ, ಶಾಕು ಶಾಹು ಪಾರ್ಕ್ ಅಂತ ಐತ್ರಿ ಅಲ್ರಿ.
ಹಾಂ ಹಾಂ. ಈಗ ಹೊರಗಿನವ್ರದ್ದು ಏನು ವೈರತ್ವದ ಅದು ಏನಿಲ್ಲ?
ಹೊರಗಿನವ್ರ ಜೊತೆ ಏನು ಎಲ್ಲ ಚಲೋನ ಇದ್ರಿ ಅವ್ರು.
ಹ್ಞೂ ಹ್ಞೂ. ನಿಮ್ಮ ಫ್ಯಾಮ್ಲಿ ಮ್ಯಾಟ್ರದಾಗ ಅದ ರೀ?
ಅದು ಹಾಂ, ಫ್ಯಾಮ್ಲಿ ಮ್ಯಾಟ್ರದಾಗ ಚಲೋನ ಇದ್ರಿ, ಹಂಗೇನು ವೈರತ್ವ ಅನ್ನೋದು ಏನಿಲ್ಲ ರೀ.
ಏನೂ ವೈರತ್ವ ಏನಿಲ್ಲ ರೀ?
ಹೊಲ ಸಲುವಾಗಿ ಅದಷ್ಟೇನ ಐತ್ರಿ, ಅದಷ್ಟೇ ಅದ್ರ ಸಂಬಂಧ ಅಷ್ಟೇ ಇದ್ದಿತ್ರಿ ಅದು. ಕ ಉಳ್ಕಾದ ಕಡೆ ಏನು ಹಂಗೆ ವೈರತ್ವ ಹಂಗೆ ಕಿರಿಕಿರಿ ಏನಿಲ್ಲ.
ಈಗ ಈಗ ಯಾರ ಮ್ಯಾಗ ಡೌಟ್ ಐತ್ರಿ? ಕಂಪ್ಲೇಂಟ್ ಅದು ಯಾರ ಮ್ಯಾಗ ಮಾಡೀರಿ?
ಕಂಪ್ಲೇಂಟ್ ನಾವು ಇವ್ರ ಮ್ಯಾ ಬಸ್ತಾಡ್ ವಕೀಲ್ ಮೇಲೆ ಕೊಟ್ಟೇವ್ರಿ. ಅವ್ರ ಮೇಲೆ ಕನ್ಫರ್ಮ್ ಐತ್ರಿ.
ಏನು ಅವ್ರ ಹೆಸ್ರು ಏನು ರೀ? ಹಾಂ.
ಆದ್ರೆ ಹೆಂಗೆ ಏನು ಒಂದು ಸ್ವಲ್ಪ ಇದು ಮಾಡಿ ನಮ್ಮ ಗಂಡನ ಜೀವಂತವಾಗಿ ತರ್ಬೇಕ್ರಿ. ಮತ್ತು
ಏನಾದ್ರು ಸಿ ಪಿ ಐ ಸರ್ ಏನಂದ್ರಿ ಸರ್?
ನೋಡ್ತೀವಿ, ವಿಚಾರಿಸ್ತೀವಿ ಅಂದಾರ್ರಿ.
ಹ್ಞೂ. ಯಾರ ಟಾರ್ ಯಾರ ಟಾರ್ಚರ್ ಮಾಡ್ತಿದ್ರು ರೀ?
ಅವ್ರು ಬ ಬಸ್ತಾಡ್ ವಕೀಲ್ ರೀ. ನೆಕ್ಸ್ಟ್ ಇನ್ನೊಬ್ರು ಇನ್ನೊಬ್ರು ಇದ್ರು, ಅವ್ರು ಜೂನಿಯರ್ ವಕೀಲ್ ರೀ.
ಹ್ಞೂ.
ಅವ್ರು ಮುಗಿಸ್ಕೊ ಮುಗಿಸ್ಕೊ ಆತಂದ್ರು. ಇದು ನಾವು ಇಲ್ಲ ಹಿಂಗೆ ಅಂತ ಅನ್ನತ್ತಿದ್ರಿ ಅವ್ರು. ಇನ್ನೊಂದು ಹತ್ತು ಹದಿನೈದು ದಿನದಾಗ ಮುಗಿಸ್ಕೊಕ್ ಬರತ್ತೆ ಹಿಂಗೆ ಅಂತ ಅನ್ನತ್ತೀರಿ ಮನ್ಯಾಗ ಆತಿದ್ದ ಮುಗಿಸ್ಕೊನೋತ್ ಮಾ ಮಾತಾಡತ್ತಿದ್ರಿ. ಅಷ್ಟ್ರಾಗ ಇದು ನಡೀತ್ರಿ ಕೇಸ್ ಘಟನೆ.
ಈಗ ಎಷ್ಟು ತಿಂಗಳಾಯ್ತು ರೀ ಈಗ ವಕೀಲ್ರು ಅವ್ರು ಇದು ಮಾಡಕತ್ತಿದ್ರು?
ಇವ್ರು ರೀ ಇವ್ರು ಮಾಡಾಕತ್ತಿ ಈಗ ಒಂದು ಎರಡು ಮೂರು ನಾಲ್ಕು ತಿಂಗ್ಳು ಅಷ್ಟೇ ಆಯ್ತು ರೀ ವಕೀಲಿಕೆ ಮಾಡಾಕತ್ರಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಯಾವ ಊರು ರೀ ಅವ್ರದ್ದು?
ಇವ್ರು Rayabaga ಹೋಕಾರಿ, Rayabaga ಕೋರ್ಟಿಗೆ ಹೋಕಾರಿ. ಸವಸುದ್ದಿ ಊರನವ್ರಿ.
ತಮ್ಮ ಹೆಸ್ರು ಏನು ರೀ?
ರೇಖಾ ಸಂತೋಷ್ ಪಾಟೀಲ್.
ಸವಸುದ್ದಿ ಏನು ರೀ?
ಹಾಂ ರೀ.
ಮೇಡಮ್, ಏನಾಯ್ತು ರೀ ವಕೀಲ್ರವ್ರು ಅಪಹರಣ ಆಗಿದ್ದು?
ಹೊಲದ ಸ್ವಲ್ಪ ಹೊಲದ ಸಲುವಾಗಿ ಒಂದು ಸ್ವಲ್ಪ ಇದಾಗಿತ್ತು ರೀ, ಕಿರ್ಕಿರಿ ನಡ್ದಿತ್ತು ರೀ.
ಹ್ಞೂ ಹ್ಞೂ
ಅದು ಒಂದು ಎರಡು ಮೂರು ದಿನದ ಹಿಂದೆ ಅದು ಬಗೆಹರ್ಸ್ಕೊರಿ ಹಿಂಗೆ ಅಂತ ಬಂದಿತ್ತು ರೀ. ಅದು ಅದನ್ನ ಬಗೆ ಒಂದೊಂದು ಹತ್ತು ಹದಿನೈದು ದಿನದಾಗ ಬಗೆಹರ್ಸ್ಕೊಳಕ್ ಬರತ್ತೆ ಹಿಂಗೆ ಅಂದಿರಿ ಅವ್ರು.
ಹ್ಞೂ
ಆತಿಂದ ಇಷ್ಟ್ರಾಗ ಇದು ಇವತ್ತು ಮುಂಜಾನೆ ಹತ್ತು ಗಂಟೆಗೆ ಹೋದ್ರಿ. ಹತ್ತು ಗಂಟೆಗೆ ಹೋಗ್ಬಿಡ್ದೆ ಬ್ಯಾಕ್ವುಡ್ ರಸ್ತೆ ಒಳಗೆ ಹಿಂಗೆ ಆತ್ರಿ ಅದು.
ಯಾರು ಮುಗಿಸ್ಕೋತ ಫೋನ್ ಹಚ್ಚಿದ್ರಿ?
ಅವ್ರು ಇವ್ರು ಗುಡೋಡ್ಗಿ ವಕೀಲ್ರಿ.
ಗುಡೋಡ್ಗಿ ಹೋಗಿ.
ಹ್ಞೂ ಹ್ಞೂ ಎಷ್ಟು ದಿವ್ಸ ನಡೀತು ಅದು?
ಈಗ ಒಂದು.
ಈಗ ಒಂದು ವಾರದಿಂದ ರೀ.